ಕೆಲಸದವರು ಸಿಗದಿರುವ ಈ ಕಾಲದಲ್ಲಿ ಹಾಗೂ ನಿಮ್ಮ ಬೆಳೆಗೆ ತಕ್ಕ ಬೆಲೆ ಸಿಗದಿರುವ ಈ ಸಮಯದಲ್ಲಿ ನಿಮಗಿರುವ ಒಂದೇ ಉಪಾಯ ಕೆಲಸಗಾರರ ಅವಶ್ಯಕತೆಯನ್ನು ಕಡಿಮೆಗೊಳಿಸುವುದು ಹಾಗೂ ಯಂತ್ರ ಆಧಾರಿತ ಕೃಷಿಯ ಮೂಲಕ ವೆಚ್ಚದಲ್ಲಿ ಕಡಿತಗೊಳಿಸುವುದು. ವಿ ಅಗ್ರೋಟೆಕ್ ಸಂಸ್ಥೆಯ ನುರಿತ ಇಂಜಿನಿಯರುಗಳು ಅಡಿಕೆ ಬೆಳೆಗಾರರಿಗೆ ಅವಶ್ಯಕವಾದ ವಿವಿಧ ಯಂತ್ರೋಪಕರಣಗಳನ್ನು ವಿನ್ಯಾಸಿಸಿ ತಯಾರಿಸಿದ್ದು, ಇವು ಅತ್ಯಂತ ಜನಪ್ರಿಯವೂ ಆಗಿವೆ. ಹಲವಾರು ಅಡಿಕೆ ಬೆಳೆಗಾರರು ಈ ಯಂತ್ರಗಳನ್ನು ಉಪಯೋಗಿಸಿಕೊಂಡು ಕಡಿಮೆ ಸಮಯದಲ್ಲಿ ತಮ್ಮ ಅಡಿಕೆ ಬೆಳೆಯನ್ನು ಸುಲಿಕೆ ಮಾಡಿ, ಸಿಪ್ಪೆ ಅಡಿಕೆಗಳನ್ನು ಬೇರ್ಪಡಿಸಿ ಶುದ್ಧಗೊಳಿಸಿ ಮಾರಾಟಕ್ಕೆ ಸಿದ್ಧ ಮಾಡುತ್ತಿದ್ದಾರೆ. ನಿಮಗೂ ಈ ಯಂತ್ರಗಳ ಅವಶ್ಯಕತೆ ಇದೆಯೇ? ನಮ್ಮ ತಜ್ಞರು ನಿಮ್ಮನ್ನು ಭೇಟಿಯಾಗಿ ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ಯಂತ್ರಗಳನ್ನು ಪೂರೈಸುತ್ತಾರೆ.